ಜರ ಮುಖ ಫರ್ಕ ಲಗಾವ್.
बस बस.
ಏ ಸುಮನ, ಇದನ್ನ ಕೊಡ.
ಏ ಸುಲ್ತಾನ ಇಲ್ಲ ಬಾ.
ಹಲ್ದಿ ಕೊಂಡೇವ.
ಏ ಆಶಾ ಮುಗಿಸ್ಬ್ಯಾಡ್ರಿ.
ಓದನ್ ಕಟ್ಟಿ ಕೊಡಬೇಕನ್ರಿ? ಈಗ ಬೇಡ್ರಿ, ಏನ ಜನವ್ರು ಬರ್ಲ್ರಿ.
ರೊಕ್ಕ ಇಲ್ಲ. ಮಮ್ಮಿ.
ಅಂದ್ರಾಗ ಮದ್ ಪೂಜೆ ರೆಡಿ ಆಕತ್ರಿ.
ما أرسلناك إلا رحمة للعالمين. إن الذين كفروا وماتوا وهم كفار أولئك عليهم لعنة الله.
ಹ್ಞೂ.
ಎದಕ್ಕೆ ಹಾಕೊಂಡಿಲ್ಲ? ನಾನು ಅರ್ಶನಕ್ಕೆ ಹಾಕೊಂಡಿದ್ದೇನೆ ಆಕಿ.
ಏನೈತೇನೋ ಲಂಗ ದವಣಿ ಮಸ್ತ್ ಅದ್ ಬಿಡು. ಹಾಂ, ಒಮ್ಮೆ ನಾವು ಉಟ್ಕೊಂಡ್ ಫೋಟೋ ತೆಗ್ಸಿದ್ವಲ್ಲ, ನಿಂದೊಂದು ಇವ ನಾವು.
ಬೇರೆ, ಅವು ಬೇರೆ.
ಅವು ಎಲ್ಲದವೆ?
ಅವು ಈಗ ಮೊನ್ನೆ ಸಿಕ್ಕ ನೋಡಿ, ಇದ್ರಾಗ ಹುಡುಕಿ ಕೌಂದಿ ಗಂಟ ಹಳೆ ಅದ್ರಾಗ ತಗೊಂಡ ಉಟ್ಕೊಂಡ ಅವಡ.
ಹೌದನ?
ಅವೆಲ್ಲ ಈಗ ಅದು ಇನ್ನು ಸಪ್ಯಾನ್.
ನಿಂದು ನಾ ಉಟ್ಕೊಂಡಿದ್ದೆ, ಸಫಿಯಂದು ಪರಿ ಉಟ್ಕೊಂಡಿದ್ಲ. ಹಾಂ, ಮಸ್ತಾಗಿದ್ದು, ಚಂದ ಆತ ಇದು. ಆರಿಪನ್ ಕಳ್ಸ್ಮ. ಮೀಸೋದೊಳಗೆ ತರ್ಸಿದ್ ನೋಡಪ್ಪ, ಇದು ಚಂದ ಐತಲ್ರಿ ಡ್ರೆಸ್, ಮಸ್ತ್ ಐತ್ರಿ. ನಮ್ಮ ಮಕ್ಳು ಏನು ಉಟ್ಕೊಂಡು ಅಂದ್ರೆ ಹೀರೋ ಹೀರೋನಿಯರ್ರಿ.
ಇನ್ನ ಬಂದಿ ಏನ್?
ಕಣ್ಣು ಮುಚ್ಕೊಂಡ್ ನೋಡ್ಬೇಕು ನೀವು, ಕಣ್ ತಕೊಂಡ್ ನೋಡ್ಬಾರ್ದ್ರಿ.
ಏ ಬಾ ಯಾಸ್ಮಿನ, ಬಾ ಇಲ್ಲಿ.
ಅಕ್ಷರ ಎಲ್ಲಿ ಹೋದ್ರ? ಆ ಕಿವ್ಯಾಗ ನೋಡಿದ್ರ ನೀಕಿವ ಟ್ರೆಂಡ್ ಅಂತ ನೋಡ್ರಿ, ಇಂತಿಂತಾವ್ ಗುಂಟಿವು.
ನೋಡ್ರಿ, ರಾತ್ರಿ ಆದ್ರೆ ಇವ್ರದ್ದು ಫೋಟೋ ಶೂಟ್ ಮುಗಿವಲ್ತ್ರಿ. ಇನ್ನು ಫೋಟೋ ಶೂಟ್ ಒಳಗ ಅದಾರ ಇನ್ನು ಇವ್ರು. ಹಾ? ಇನ್ನು ರಾತ್ರಿ ಆಗಾಕೈತನ? ಹಾ ಹಾ, ಚಲೋ ಆತ್ ಬಿಡು. ಮಸ್ತ್ ಆತ್ ಸುಮನ. ಸೀರೆ ಚೆನ್ನಾಗೈತಿ. ಅದೇ ಸೀರೆ. ಹಾ? ಗೊತ್ತಾತ ನಾ ಹಂಗಂದಾಗ ಗೊತ್ತಾತ? ಓ. ಈಗ ಇದು ತಡಪತ್ರಿ ಹಾಸಿದ್ರಿಪ್ಪ, ಇದು ಸ್ವಚ್ಛ ಮಾಡೋದು. ಏ ಪರಿಣಾ, ಈ ಕಡೆ ಹೇಳ್ಕೊರ್ಮ ಬರಬ್ರ. ತಗೋರಿ, ಪಟ್ ಪಟ್ ತಗೋರಿ. ಯಾರಿಗೆ ಅವ್ರ ಮುಂದ? ಅವ್ರ ಮುಂದನ?
ಡೆಕೋರೇಷನ್ ಮಾಡಿಸಿ ಮುಂದೆ ಕೊತ್ತಂಬರಿ ಸ್ವಚ್ಛ ಮಾಡೋದು.
ಇಲ್ಲ, ಅದೊಂದು ಸ್ವಲ್ಪ ಮಾಡಿ ಮುಗಿಸ್ಬಿಡನ್ರಿವಾ. ಆಮ್ಯಾಕ ಲೇಟ್ ಆಗುತ್ತಾ, ಅರ್ಶಿನ ಮುಗಿಮಟ ಅದಷ್ಟ ಇರೋದು. ಅದು ಅಲ್ಲ ಒಂದು ತೊಗೊಂಬರ್ಬೇಕು ನೋಡು. ಇಲ್ವಾ, ಆ ಚಾನ ಮಾಡ್ಲಿಲ್ಲ. ಇದು ಅಲ್ಲ ಒಂದು ತೊಗೊಂಬನ್ನಿ ಬರ ಮುಂದೆ ಹಂಗ. ಅಮ್ಮಾಗ ಅಷ್ಟ ಮಾಡ್ಕೊಟ್ಟಿದ್ದೆ ನಾನು, ಅಮ್ಮಗೂ ಸುಮ್ಮನಾರ ಮಾಮಗೂ. ಯಾರಿಪ್ಪ ಅವ್ರ ಫ್ಯಾಮಿಲಿ ಅಷ್ಟಂತ ನೀ ಯಾಕೆ ಹೋದಿಲ್ಲ? ಯಾರಿ ಇರದ್ಯಾ? ಅಯ್ಯೋ ಅಯ್ಯೋ, ಹಿರಮ್ಗಿನ ಹಾಕ ನೋಡ್ರಿಪ್ಪ ತಾಯಿಗೆ. ಅಮ್ಮ ನಿಂದ್ರ ಮೈದಾದ್ರ ಸರ್ ನಿಂದ್ರಿ. ತಾಯಿ ಮಗಳು ನಿಂತ್ಕೊಂಡ್ರಿಪ್ಪ. ಇಲ್ಲೆಲ್ಲ ಪುದೀನ ಕೊತ್ತಂಬರಿ ರೀ, ಮತ್ತೇನಿಲ್ಲ ಸ್ವಚ್ಛ ಮಾಡೋದಂತಂದ್ರ ಅದೆಷ್ಟೈತ್ರಿ. ಎಲ್ಲಾರು ಕುತ್ಕೊಂಡ್ ಸ್ವಚ್ಛ ಮಾಡಾಕತ್ತಾರ ನೋಡ್ರಿ. ಸಿಕ್ತಾರೆ ಫೋನ್.
ಈಗ ವಿಡಿಯೋ ಕ್ಯಾಸೆಟ್ನವ್ರು ಬಂದಾರಿ, ವಿಡಿಯೋ ಮತ್ತು ಫೋಟೋ ತೆಗ್ಯಾರ. ನಮ್ಮ ಸಹ ನಂದು ಫೋಟೋ ಶೂಟ್ ನಡೆಯಾಕತೈತ್ರಿ, ಈಗ ವಿಡಿಯೋ ನಡೆಯತೈತಿ. ನಾವೆಲ್ಲರೂ ಕೂತ್ಕೊಂಡು ನೋಡಾಕತ್ತೀವ್ರಿ ಇಲ್ಲಿ. ನಾನು, ನಮ್ಮ ಅಪ್ಪ, ನಮ್ಮ ಸರಪ್ಪ ಎಲ್ಲರೂ. ಈಗ ಹಾಸಕ್ಕಿ ಒಯ್ಯದ್ರಿ. ಈಗ ಹೋಗಂಬರ್ರಿ, ಅಲ್ಲೇ ಅರ್ಶಿನ ಅಕ್ಕಿ ಮಾಡೋಣ ಅಂತ ಬರ್ರಿ. ಬರ್ರಿ ಅಪ್ಪ, ಅಲ್ಲೇ ಹೋಗನ್ರಿ. ಏನ್ ತೊಗೊಂಬರ್ಲಿ?
ಮಮ್ಮಿ, ಏನ್ ಮಾಡತ್ತಿ ಇವಾಗ?
ए सुल्तान, ए सुनिया, 5 मिनट बंद कर, फोन लाना जरा, फोन लाना बंद कर जरा.
ಇಲ್ಲಿ ಚೌಕಿ ತುಂಬಾ ಅಕ್ಕಿ ರೆಡಿ ಮಾಡತ್ತಾರಿ. ಏನ್ ಮಾಡತ್ತಿ ಮಮ್ಮಿ ಇವಾಗ?
ಈಗ ಉಡಿ ತುಂಬಮ್ಮ.
ಹಾ.
ಉಡಿಯ ತುಂಬಿರೆ.
ನಮ್ ಸಪ್ಯಾಪ ಹಾಡ್ ಹಾಡತಾಳ ನೋಡಲಿ, ಎಷ್ಟ್ ಮಸ್ತ್.
ಸಸಿ ಹಾಡ್ ಹಾಡ್ತಾನ ತಡಿ.
ಹಾಡ್ ಹಾಡತ್ತಾರ ತಡಿ.
ಮುತ್ತೈದೆಯರಿಗೆ ಉಡಿಯ ತುಂಬಿರೆ, ತಾವ ಐದು ಮಂದಿ ಸತ್ಯ ಉಡಿಯ ತುಂಬಿರೆ, ಬ್ಯಾರೆ ಯಾರು ಐದ್ ಮಂದಿ ಅದಾರು. ಏ ಚಂದ ಆಡ್ತಾನಿಲ್ಲ.
ಏ ಮಸ್ತ್ ಮಸ್ತ್.
ಹಾಡ್ತೀನಿ. ತಾವ ತಾವ ಹಚ್ಕೊಳತ್ತಾರು ನಮ್ಮನ್ನ ಕರಿ. चेयर नहीं, चेयर नहीं, चेयर कहीं को बिचा को बिठाओ लोगों को नीचे चेयर में नको, चेयर में बस.
ನಮ್ಮಮ್ಮ ನೋಡ್ರಿ, ಚೌಕಿ ಹಾಡು ಹೇಳಕತ್ತಾರ್ರಿ.
चंपे की कलिया चौकी चौकी कौन भराई, आ चौकी चौकी कौन हल्दी लगा तैसो क्या वाला को हल्दी लगा तैसो क्या, वो हल्दी के ऊपर अल्लाह का नूर, वो हल्दी के ऊपर अल्लाह का नूर.
ಇಲ್ಲಿ ನೋಡ್ರಿ, ಇವಾಗ ಚೌಕಿ ತುಂಬತಾರ್ರಿ. ಸೈರಾ ಚಾಚಿ, ಮಮ್ಮಿ, ಸುಮನ್ ಚಾಚಿ, ಪರೀನ್ ಚಾಚಿ, ಬಡಿ ಬಡಿ ಮೀ.
ಇವ್ರ ಸೋಬಾನ ಆಡತಾರ ನೋಡ್ರಿ ಇಲ್ಲಿ. ಅಳಿಯಾರ ಹೆಸರು ಹೇಳಿದೇನ್ವಾ? ಹೇಳಿದೆ. ಹಾಂ, ಚಲೋ ಆತ್ ಬಿಡು. ಹಾಂ, ಹೂ ತೆಗಿರಿ ಅದನ್ನ. ಚೌಕಿ ತಮ್ಮನ ಹೆಸ್ರನ್ನ. ಈಗ ಇದು ಮೂರನೇ ಚೌಕಿ ರೀ ಇದು. ಹಾಂ, ಇಡಮ್ಮ ಇಡಮ್ಮ ಇಡ. ಹಾಂ, ಇಡ ಹಿಂಗೆ ಇಡ. ಮಾಮು ಅಂತ ನೋಡ್ರಿ. ಇಲ್ಲಿ ನೋಡ್ರಿ, ಮದುಮಗನ ಮನಿ ಅಂತ ನಮ್ಮ ದುಲ್ಲನಗರಿ ಇದೆಲ್ಲ ಬರೀ ಸಾಮಾನ್ ಅಂತಾರ್ರಿ, ಅದೆಲ್ಲ ತಗೊಂಬಾರ ನೋಡ್ರಿ. ಗೌನ್ ರೀ ಅವು. ಗೌನ್ ಅಲ್ರಿ ಅಪ್ಪ, ಏನ್ ಲಾಚಾರಿ ಎಲ್ಲ ಬರೀ ಸಾಮಾನ್.
क्या है काम हमारा? कई चा लेके जी।
ಮಾತಾಡ್ರಿ.
ಈಗ ಮದ್ಮಗನ ಕಡೆ ಎಲ್ಲರೂ ಬಂದಿದ್ರು ಬರೀ ಸಾಮಾನ್ ತಗೊಂಡು ಎಲ್ಲಾ ತಗೊಂಡ್ ಹೋಗಿ ಅಲ್ಲಿ ಒಳಗೆ ಇಳಿಸಿ ಅವ್ರಿಗೆ ಅಲ್ಲಿ ಬಿಟ್ಟು ಒಳಗೆ ಬಿಟ್ಟು ಹೊರಗೆ ಬಂದೀವಿ ನಾವೀಗ. ನಾಲ್ಕನೇ ಚೌಕಿ ಬರಕ್ ಬಂದೀವಿ ಈಗ.
ತಡಿ ಒಂದಿಟ ಇಲ್ಲಿ ತಗೊಂತೇನೆ. ಗುದ್ದಾಡತ್ತ ಹುಡುಗರು.
ಅಕ್ಕಿ ನೋಡಲ್ಲ ಅತ್ತ ತಾಯಿ ನಸ್ಮಪ್ಪ ತಗೋತೀನಿ ಮಕ್ಕ ನಿಮ್ಮ ಅಕ್ಕ ಒಂದ್ ಕಣ್ ಮುಚ್ತೆ.
ಜರಿ.
ಏ ಬ್ಯಾಡ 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 ಬೇಡ.
ನೋಡ್ರಿ ಮಾಡಿದ್ದ
ले रे ले रे, देने का लेने का खाने का सब आ रहा।
हाँ, ये दोनों दुआ के नहीं वो खा के दे रख गेट चलो लेट होता।
रात के 1 बजे तक कभी।
ಇಲ್ಲಿ ನೋಡ್ರಿ ನಾಲ್ಕನೇದ್ ಚೌಕಿ ಬರ್ದ್ವಿ ನೋಡ್ರಿ ನಾವೀಗ. ಅದೇ ರೀ ಮಮತಾಪ ಹೆಸರು ಹೇಳ್ರಿ. ಅಯ್ಯ ಹೇಳ್ರಿ ಅಪ್ಪ, ಜೋರಾಗಿ ಹೇಳ್ರಿ ಸ್ವಲ್ಪ. ಇಲ್ಲಿ ಮತ್ತೆ ನಮ್ಮ ಸಾನ ಕುಂದರ್ಸಿ ನಮ್ಮ ಯಾಸ್ಮಿನರ್ ಹಚ್ಚಕತ್ರಿ ಹುಡುಗರೆಲ್ಲ ಅರ್ಶಿನ ರೀ. ಚಾ ಚುಮ್ಮರಿ ಕರ್ಚಿಕಾಯಿ ಮಾಡಿದ್ರಿ, ಕರ್ಚಿಕಾಯಿ ತಿನ್ನೋದ್ರಿ ಈಗ. ಹ್ಞೂ ಅಂದೇನ ಅದೇ ಹಳ್ಳ ಮುಳ ಕುಡಿಯಕತ್ತಾರ ಚಾನ. ನಾವ್ ಡಬ್ರಿ ಕುಡಿಲೆ ಬ್ಯಾಬಿಡು, ನಾವ್ ಒಂದ್ ಡಬ್ರಿ ಕುಡಿಯೋದು. ಚುಮ್ಮರಿ ಡಬ್ರಿ ನಿನ್ ಮುಂದೆ ಐತೆನ? ಚಲೋ ಅದು ತಣ್ಣಗಾತ. ಪಾಪ ಒಣೆನ್ ಮಕ್ಕರ್ ಬಂದಾರೆಲ್ಲ ನಗಾಕತ್ತಾರ ನೀನ್ ನೋಡಿ.
ಹಾಕ್ಯಾವ ನೋಡ್ರಿ ಪುಟಾಣಿ ಬ್ಯಾರೆ.
ನಜರ್ ತೆಗೀರಿ ನಜರ್. ಹಾ ಸುಲ್ತಾನ ಹಗರ. ಎಲ್ಲರೂ ಜಪ್ ಹಾಕ್ಯಂಡ್ ಕುಂತಾರ ಈಗ ಅವ್ರು ಭಜನಾರಿಗೆ ಹಚ್ಬೇಕಂತಂದು. ಹಾ ಎಲ್ಲಾರು ನೋಡಲ್ಲಿ ಒಬ್ರು ಹಚ್ತಾರ ಇಲ್ಲ ಅವ್ರು. ಅಯ್ಯ ಪುಪಾದಿ ನೀವು ಸುಮ್ಮಿರ್ರಿ.
भैया अचानक हमला हुआ। हाँ, लगाओ जी लगाओ।
ಅಯ್ಯ ಸಾಲ.
ಬೇಕಂತ ಮಾಡ್ತೀರ
<laughs> ಏನ್ರಿ ಚಾಚಾರ್ಗೆ ಬಿಡವಲ್ರಿ ನೀವು? ಹೌದನ? ನಮ್ ಸಣ್ಣಾರ್ ಪಪ್ಪ ರೀ. ಏ. ನಾ ಮಚ್ಚ ದಶ ಐತ್ರಿ. ಏನಾಯ್ತು ಹಾಲ?
गिट्टू कितना लगाते
ಸುಮ್ಮನ ಈ ಕರೆಕ್ಟ್ ಆತ್ ಬಿಡು. ಏ ಅಮ್ಮ ಬಸ್ ಚೋಡ.
ಪಾಪ.
ನಿದ್ದೆ ಬಂತ ಏನದು ಪಾಪ. ಅಲ್ಲಿ ನೋಡ್ರಿಪ್ಪ, ನಮ್ಮ ಬೈಜಾವ್ರಿಗೆ ಹಚ್ಚಿದ್ದೆ ಹುಡುಗರು. ಇದು ಐದನೇದ್ ನೋಡ್ರಿ, ಇದು ಐದನೇ ಚೌಕಿ ಬರದ್ರಿ ಈಗ. ಯವ್ವ, ಮುನ್ನಾಗ ನೋಡ್ರಿಪ್ಪ, ಮಾಡಿದ್ದು ಅಷ್ಟ್ರು ಕುಡ್ಕ್ಯಂದಿವ್ರ. ಮುನ್ನಾಗ ಯಾರ ಮಾಡಿದ್ರಲ್ಲೇ? ಆ ಯವ್ವ ಅರ್ಶನ, ಆ ಉಪ್ಪು ಒಮ್ಮನೆ ಒಳಗೆ ಹೋಗ್ಯಾರ ಅವರು. ಹಚ್ಚಿದ್ರಿ ಅಲ್ಲೋಡ್ರಿ ಮುನ್ನಾನ್ರಿ. ಮುನ್ನ, ಓಯ್ ಮುನ್ನ, ಅಯ್ಯೇ. ಏ ಮುನ್ನ, ನೋಡಲ್ಲ. ಅಯ್ಯೇ, ಮತ್ತ ಅಷ್ಟ್ರು ಕೂಡ ಅವಂಗ ಒಬ್ಬ ಹಚ್ಚಿ ಬಂದಾರ ಇವ್ರು.
ಅಲ್ಲೇ ಜಿಗಿತಾ ಜೀತಾ ಪಾಪ.
ಏ ಮುನ್ನ, ಇದು ಮಾಡಬೇಡ ಈಗ. ಮತ್ ನೀನು ಎಲ್ಲ ನೋಡಿಲ್ ತುಂಬಿವಿ ನಾವೀಗ. ಉರಿಯಾದೈತಿ ಮಕ್ಕ ನಮ್ಗ ಮೊದ್ಲ. ನಮ್ ನೂರ್ ನೋಡ್ರಿ ಇಲ್ಲಿ, ನೂರಮ್ಮದ.
ಅವ್ನ್ದು ಯಾವ ಹೋಲು ಬಿಟ್ಟಿಲ್ಲ ಪಾಪ.
ಈಗ ಐದು ಚರ್ಗಿ ಇಡ್ತೀವಿ ನಾವು. ಐದು ಚರ್ಗಿ ಇಟ್ಟು ಈ ಥರ ಎಲ್ಲ ಇವು ಮಾಡಿದ್ವಲ್ರಿ ಬಡಿಯ ಸುವಾಲಿ. ಐದಾದ ಇವು.
ಹಾ.
ಈಗೆಲ್ಲ ಅರ್ಶಿಣದ ಮುಗೀತ್ರಿ. ಈಗ ಬಟ್ಟೆ ಮಾಡೋರು ಬಟ್ಟೆ ಮಾಡ್ತಾರೆ. ಅದೆಲ್ಲ ಇವೆಲ್ಲ ನಾವು ಇಲ್ಲೇ ಇಟ್ಬಿಟ್ಟಿವ್ರಿಪ್ಪ, ಆಮೇಲೆಲ್ಲ ತೆಗ್ದಿಡ್ಬೇಕ್ರಿ ಈಗ ಇವನು ಅಷ್ಟನ್ನು. ಇಲ್ಲ ಹಚ್ಚಿಲ್ಲ, ಇಟ್ಲಾಪ್ರಕ್ಕೆ ಹೋದಿಲ್ಲ, ಹಚ್ಚಿಲ್ಲ. ನಂಗೆಲ್ಲ ಟೈಮೇ ಇಲ್ಲ ಫೋನ್ ಹಚ್ಚಕ್ಕೆ, ಅವರು ಹಚ್ಚಿಲ್ಲ ನನಗೆ. ನಾಳೆ ಬರ್ಬೋದು ಅವರು. ಹ್ಞೂ ಪರ್ವೀನಾರ ನಮ್ಮ ಬೇಜಾನವ್ರು ರಿವ್ಯೂ ಮಾಡ್ಯಾರ ನೋಡ್ರಿ ಇವ್ರಿಗೆ, ನಮ್ಮ ಶಾಪ ಮತ್ತೆ ಬೇಜಾನರಿಗೆ. ಹೇಳ ಮುಂದ ಮಕ ನೋಡ್ಬೇಡ.
ಪರೀನ್ ಚಾಚಿ ಅವ್ರು ಮಾಡ್ಯಾರ ನೋಡ್ರಿ
ये थोड़ा चेहरा इधर।
ए पाप अंकल बोल रहे भैया। ए आगे डूबी इधर।
नहीं नहीं अक्का बोलते हैं
ಏ ಅಪ್ಪ ಈ ಕಡೆ ಹೊಳ, ಅಪ್ಪ ಅಪ್ಪ ಈ ಕಡೆ ಹೊಳ. ಹಿಂಗೊಳ್ಳಿ ಹಿಂಗ ಹಿಂಗೊಳ್ರಿ, ಹಿಂಗೊಂದ್ ಸ್ವಲ್ಪ ಹಿಂದ್ಕ ಸರಿ. ಹಾ ಜನ ಇಲ್ಲ ನೋಡ್ರಿ, ನಮ್ಮ ಸುಮ್ಮನಿಗೆ ಹೆಂಗ್ ಮಾಡಕತ್ತಾರ್ರಿ. ಏ ಪೌಡ್ರ್ ತಗೊಳೋದು ಬರ್ಸ್ಕೊಂಬಿಡೋಣ ಸುಮ್ಮನೆ.
ತಡಿ ತಡಿ.
ಹೋಗ್ ಜೇರ. ಏ ಹೋಗ್ರಿ ಅಪ್ಪ, ನೀವು ಹೋಗಿರ್ನ? ಏ ತಮನ್ನ.
भैया सामने देखो, अंकल ऐसा करे तुम्हें
ये हाथ से करना,
ऐसा हाथ से करते तो ऐसा। हाँ रेडी, 1 2 3 देखो।
ನೆಕ್ಸ್ಟ್ ಬರ್ರಿ ಯಾರಾದ್ರೂ.
उतना रहो, मुस्कुराओ थोड़ा।
ಏ ನಗ್ಬೇಕ್ರಿ ನೀವು, ನಿಮ್ಮ ಮದುವೆ ಆಗೋ ಮಟನ ನಿಮ್ ನಗೋ ಚಂದಪ್ಪ ಅದಿಲ್ರಿ.
ನೆಕ್ಸ್ಟ್.
ಟೈಮ್ 2 ಗಂಟೆ 15 ನಿಮಿಷ ಆದ್ರಿ ಟೈಮ್. ನಾವು ಮತ್ತೆ ಇವನ್ನೆಲ್ಲ ಹಾಕಿಡಾಕದ್ವಿ, ಮತ್ತೆ ಕರ್ದು ಹೊರಗೆ ಬಿಟ್ಟು ಹಂಗ ಹೋದ್ವಿ. ಮತ್ತೊಂದು ಸ್ವಲ್ಪ ಫೋಟೋ ಶೂಟ್ ಮಾಡಿಸ್ಕೊಂಬಂದ್ವಿ ನಾವು. ಹ್ಞೂ ಹಾಕ್ತೀವಮ್ಮ ಈಗ ಇವನ್ ಹಾಕ್ತೀವಿ. ನೀವು ಊಟ ಮಾಡಿ ಹೇಳ್ರಿ ಮೊದಲ್ರಿ. ಟೈಮ್ 2 ಗಂಟೆ ಆತ್ರಿ. ಅಪ್ಪ ಒಂದು ಹಾಳೆ ಅಂತಂದ್ರೆ ಚೀಲ ಇದ್ರು ಕೊಟ್ಬಿಟ್ರಿ ಅದಕ್ಕೆ ಹಾಕಾಕ. ಮತ್ತೆ ಇವನ್ ಇಲ್ಲಾಂದ್ರೆ ಮಕ್ಕಳಕ್ಕ ಅದು ಜಾಗ ಬೇಕಲ್ಲ. ನಾವು ಆ ಕಡೆ ಮನೆಗೆ ಹೋಗಿ ಲೇಟ್ ಮಾಡಲಿಲ್ಲರಿಪ್ಪ. ಅವೆಲ್ಲ ಎತ್ತಿ ಬಿಟ್ಟು ಅಮ್ಮಾಗ ಒಂದು ಸ್ವಲ್ಪ ಊಟಕ್ಕೆ ಕೊಟ್ಟು ಪಲ್ಯ ಬಿಸಿ ಮಾಡಿ ಇಲ್ಲಿ ನಮ್ಮ ಅಪ್ಪರ ಮನೆಗೆ ಬಂದ್ರಿ. ಇಲ್ಲಿ ಅರೇಪರ ಹಾಸಿ ಅಲ್ಲಿ ರೆಡಿ ಮಾಡಿಟ್ಟಾರಿ. ನೀವು ಮಕ್ಕಳು ಇಲ್ಲ ಅಪ್ಪ ಏನ ಮಕ್ಕಳು ಅಂದ್ರೆ ಒಂದು 2 ತಾಸು ಮತ್ತು ಬೆಳಿಗ್ಗೆ ಜಲ್ದಿ ಹೇಳಕ್ಕೆ ಬರತ್ತೆ ಹೌದಿಲ್ಲ ರೀ. ನಾವು ಮತ್ತು ಮನೆಗೆ ಹೋಗ್ಬೇಕು. ಹ್ಞೂ ಹುಡುಗರೆಲ್ಲ ಮೇಲೆ ಹೋದನ್ ಮಕ್ಕಳಕ್ರಿ. ನೀವು ಇಲ್ಲಿ ಮಕ್ಕಳು ಅಂತಂದು ಹೋದ್ರಿ ಅವರು.